ಹಾಯ್, ಹಲೋ, ನಮಸ್ಕಾರ. ತಿರುಮಲ ಕರ್ನಾಟಕ ಭವನದ ಅಕಾಮಿಡೇಷನ್ ಹೇಗೆ ಬುಕ್ ಮಾಡೋದು ಅಂತೇಳಿ ಇವತ್ತಿನ ಈ ವಿಡಿಯೋಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ, ನಾವು ಸ್ಪೆಷಲ್ ದರ್ಶನಕ್ಕೋ ಇಲ್ಲ ಅಂತಂದರೆ ಇನ್ಯಾವುದೋ ಸೇವೆಗೋ ಆ, ತಿರುಮಲಕ್ಕೆ ಬುಕ್ ಮಾಡ್ಕೊಂಬಿಟ್ಟಿರ್ತೀವಿ. ಆ, ಆ ಡೇಟ್ಗೆ ನಮಗೆ ಅಕಾಮಿಡೇಷನ್ ಸಿಕ್ಕಿರಲ್ಲ ಕಾರಣಾಂತರದಿಂದ. ಇಲ್ಲ ಒಂದು ಅವತ್ತು ಸರ್ವರ್ ಬ್ಯುಸಿ ಇರ್ಬೋದು, ಇನ್ನೊಂದು ನಮಗೆ ಬುಕ್ಕಿಂಗ್ ಮಾಡ್ಕೊಬೇಕಾದ್ರೆ ಬೇಗ ಬೇಗ ಸ್ಲಾಟ್ಗಳು ಖಾಲಿಯಾಗಿ ನಮಗೆ ಅಕಾಮಿಡೇಷನ್, ತಿರುಮಲ ದೇವಾಲಯದ ಅಕಾಮಿಡೇಷನ್ ಇರುತ್ತಲ್ಲ, ಅದು ಸಿಗದೇ ಇರ್ಬೋದು. ಆ ಟೈಮಲ್ಲಿ ಇನ್ನೊಂದು ಬೆಟರ್ ಆಪ್ಷನ್ ಅಂತಂದರೆ ಕರ್ನಾಟಕ ಭವನ. ಬಟ್ ನಿಮಗೆ ಕರ್ನಾಟಕ ಭವನದ್ದು ತಿರುಮಲ ದೇವಸ್ಥಾನದ್ದು ಅಕಾಮಿಡೇಷನ್ ಇದೆ, ಅಷ್ಟು ಕಮ್ಮಿ ಇಲ್ಲ, ಅದಕ್ಕಿಂತ ಬಜೆಟ್ ವೈಸ್ ಇನ್ನು ಸ್ವಲ್ಪ ಜಾಸ್ತಿ ಇದೆ. ಬಟ್ ಮೇಂಟೆನೆನ್ಸು ಮತ್ತು ರೂಮ್ಗಳ ನೀಟ್ನೆಸ್ಸು ಎಲ್ಲನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಬಟ್ ಇಲ್ಲಿ ಒಂದು ಡ್ರಾಬ್ಯಾಕ್ ಅನ್ಸೋದೇನಂತಂದರೆ, ಒಂದು ಒಂದು ಆ, ಅಲ್ಲಿ ರೂಮಲ್ಲಿ ಅಲೋ ಮಾಡೋದು ನಿಮಗೆ ಇಬ್ಬರು ಅಡಲ್ಟ್ನ, ಒಂದು ಚೈಲ್ಡ್ನ ಮಾತ್ರ ಅಡಲ್ಟ್ ಅಲೋ ಮಾಡ್ತಾರೆ. ಮತ್ತು ಈ ಸೆಕೆಂಡ್ ಡ್ರಾಬ್ಯಾಕ್ ಬಂದು, ಇವತ್ತು ಮಾರ್ನಿಂಗ್ ನೀವು ನೈನ್ ಓ ಕ್ಲಾಕಿಗೆ ಚೆಕ್ ಇನ್ ಆದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನೈನ್ ಓ ಕ್ಲಾಕ್ಗೆ ಚೆಕ್ಔಟ್ ಆಗಬೇಕು. ಬಟ್ ನೀವು ಇವತ್ತು ಮಧ್ಯಾಹ್ನ ಬಂದಿರ್ತೀರೋ, ಸಾಯಂಕಾಲ ನಾಲ್ಕು ಗಂಟೆಗೆ ಬಂದಿರ್ತೀರೋ, ಅದೆಲ್ಲ ಅವ್ರಿಗೆ ಕೌಂಟ್ ಆಗೋಲ್ಲ. ನೀವು ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಬುಕ್ ಮಾಡಿರ್ತೀರ ಅಂತಂದರೆ ನೆಕ್ಸ್ಟ್ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ನೀವು ಚೆಕ್ಔಟ್ ಆಗಲೇಬೇಕು. ನೀವು ಎಷ್ಟೊತ್ತಿಗೆ ಚೆಕ್ ಇನ್ ಆಗಿದ್ದೀರೋ ಅಷ್ಟೊತ್ತಿಗೆ ಟ್ವೆಂಟಿ ಫೋರ್ ಅವರ್ಸು ನೆಕ್ಸ್ಟ್ ದಿನ ಚೆಕ್ಔಟ್ ಆಗ್ತೀವಿ ಅನ್ನೋ ಥರ ಇರಲ್ಲ. ಆ, ಇದು ಬಿಟ್ಟರೆ ಇನ್ನೆಲ್ಲನೂ ಆ, ವ್ಯವಸ್ಥೆ ಎಲ್ಲನೂ ತುಂಬ ಚೆನ್ನಾಗೇ ಇರುತ್ತೆ. ನಿಮಗೆ ನೀವು ಅಕಾಮಿಡೇಷನ್ಗೆ ಹೋಗ್ತಿದ್ದೀರಾ ಅಂತಂದರೆ ಮುಂಚೆನೇ ಅಲ್ಲಿ ಮುಂಗಡ ಅಮೌಂಟ್ ಪೇ ಮಾಡಿಸ್ಕೊತಾರೆ. ಅಂದರೆ ಯಾವಾಗ ನೀವು ಅಲ್ಲಿ ಚೆಕ್ ಇನ್ ಆಗೋಕೆ ಹೋಗ್ತಿರಲ್ಲ, ಆಗ ನೀವು ಆವಾಗ ಕ್ಯಾಶ್ ಮುಖಾಂತರ ನೀವು ಟೂ ತೌಸಂಡ್ ರುಪೀಸ್ನ ಪೇ ಮಾಡಬೇಕಾಗುತ್ತೆ. ಅದನ್ನು ನೀವು ಕ್ಯಾಶ್ ತೊಗೊಂಡೋಗಿರ್ಬೇಕಾಗುತ್ತೆ. ಮತ್ತು ನಿಮ್ಮ ಬುಕ್ಕಿಂಗ್ ಮಾಡಿರೋ ಟೈಮಲ್ಲಿ ನಿಮಗೊಂದು ಸ್ಲಿಪ್ ಬಂದಿರುತ್ತೆ ಆನ್ಲೈನ್ ಮುಖಾಂತರನೇ. ಆ ಸ್ಲಿಪ್ನೂ ತೊಗೊಂಡೋಗ್ಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ಗಳು ಇವೆಲ್ಲ, ನಿಮ್ಮ I D ಪ್ರೂಫ್ಗಳು ಅಂದರೆ ತೊಗೊಂಡು ಹೋಗಿರಲೇಬೇಕಾಗುತ್ತೆ. ಈ ಆ, ಕರ್ನಾಟಕ ಭವನದಲ್ಲಿ ಎರಡು ಕಾಂಪ್ಲೆಕ್ಸ್ ಇದೆ. ಒಂದು ಹಂಪಿ ಭವನ, ಇನ್ನೊಂದು ಆ, ಹಳೆಬೀಡು ಕಾಂಪ್ಲೆಕ್ಸ್ ಅಂತ. ಈ ಎರಡರದಲ್ಲೂ ರೂಮ್ ದರಗಳೆಷ್ಟಿದೆ ಮತ್ತು ಎ ಸಿ ರೂಮ್ಗೆ ಎಷ್ಟಿದೆ, ನಾನ್ ಎ ಸಿ ರೂಮ್ಗೆ ಎಷ್ಟಿದೆ ಅನ್ನೋದನ್ನು ಈ ನೆಕ್ಸ್ಟ್ ಕಂಟಿನ್ಯೂಯೇಷನ್ ವಿಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತಾ ಹೋಗ್ತೀನಿ ಈ ವಿಡಿಯೋಲ್ಲಿ.
ನಿಮ್ಮ ಮೊಬೈಲ್ನಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನೀವು ಸರ್ಚ್ ಇದರಲ್ಲಿ ನಿಮ್ಮ ಕರ್ನಾಟಕ ಟೆಂಪಲ್ಸ್ ಅಕಾಮಿಡೇಷನ್ ಅಂತೇಳಿ ಟೈಪ್ ಮಾಡಿ. ಕರ್ನಾಟಕ temples accommodation.
ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ನಿಮಗೆ ಕರ್ ಕರ್ನಾಟಕ ಟೆಂಪಲ್ಸ್ ಅಕಾಮಿಡೇಷನ್ದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ ಗೌರ್ನಮೆಂಟ್ದು. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಹೋಮ್ ಪೇಜಿಗೆ ಬರುತ್ತೆ. ಇದರಲ್ಲಿ ತಿರುಮಲದಲ್ಲದೆ ಬೇರೆ ಕ್ಷೇತ್ರಗಳದ್ದು ನೀವು ಅಕಾಮಿಡೇಷನ್ನ ಬುಕ್ ಮಾಡ್ಕೊಬೋದು. ನೋಡಿ, ಇನ್ನೂ ಹಲವು ಕ್ಷೇತ್ರ, ಕುಕ್ಕೆ ಸುಬ್ರಹ್ಮಣ್ಯ, ನಂಜನಗೂಡುದು ಎಲ್ಲ ಇದೆ. ಅದ್ರ ಜೊತೆ ನಾವೀಗ ತಿರುಮಲದು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವು ಪೇಜಿಗೆ ಲಾಗಿನ್ ಆಗಬೇಕಾಗುತ್ತೆ ನಿಮ್ಮ ಫೋನ್ ನಂಬರ್ ಅಥವಾ ಇಮೇಲ್ I D ಮೂಲಕ. ಫೋನ್ ನಂಬರಿಂದ ಹಾಕ್ತೀವಿ ಅಂತಂದರೆ ನೋಡಿ, ಹೆಸರು, email I D, mobile number ಕೇಳುತ್ತೆ. ಅದಕ್ಕೆ ಒ ಟಿ ಪಿನೂ ಬರುತ್ತೆ, ಅದನ್ನು ನೀವು ಎಂಟ್ರ್ ಮಾಡಬೇಕಾಗುತ್ತೆ. ನಾನು ನನ್ನ ಜಿಮೇಲ್ ಥ್ರೂ ಲಾಗಿನ್ ಆದೆ. ಅಲ್ಲಿ ಕೋಣೆ ಪ್ರಕಾರ ಅಂತಿದೆಯಲ್ವ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಬರುತ್ತೆ ನೋಡಿ, Halebidu non A C block, Hale Halebidu non A C block corner room, Hampi block A C room type one two three ಅಂತ. ಆಮೇಲೆ next check in check in ಡೇಟಲ್ಲಿ ನಿಮ್ಮ ಕ್ಯಾಲೆಂಡರ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಗೆ ಯಾವ ಡೇಟಿಗೆ ಬೇಕೋ ಅದನ್ನು ಚೆಕ್ ಮಾಡಿದ್ರೆ ನಿಮಗೆ ಆ ಡೇಟ್ಗೆ ಅವೈಲಬಿಲಿಟಿ ಇದ್ದರೆ ನೋಡಿ ಗ್ರೀನ್ ಕಲರಲ್ಲಿ ಎಷ್ಟು ರೂಮ್ ಅವೈಲಬಲ್ ಅಂತ ತೋರಿಸುತ್ತೆ. ಆಮೇಲೆ ಚೆಕ್ಔಟ್ ನೆಕ್ಸ್ಟ್ ಡೇದು ಚೆಕ್ಔಟ್ ಕೊಟ್ಟರೆ ನಿಮಗೆ ಎಷ್ಟು ಜನ ಉಳ್ಕೊತೀರಾ ಅಡಲ್ಟ್ಸ್ ಅನ್ನೋದ್ರ ಬಗ್ಗೆ, ಮಕ್ಕಳು ನಾನು ಎರಡು ಅಂತ ಕೊಟ್ಟು ನೋಡಿದೆ ತೊಗೊಳುತ್ತಾ ಅಂತ, ಇಲ್ಲ ತೊಗೊಳ್ಲಿಲ್ಲ, ಅವ್ರ ಕಂಡೀಷನ್ ಪ್ರಕಾರ ಒಂದನ್ನೇ ತೊಗೊಂಡಿದ್ದು. ಮತ್ತು ಹಳೆಬೀಡು ಬ್ಲಾಕ್ ನೋಡಿ, ಎ ಸಿ ರೂಮ್ದು ನಾನ್ ಎ ಸಿ ರೂಮ್ದು ಒಂಬೈನೂರು ರೂಪಾಯಿ ಇದೆ. ಒಂಬತ್ತು ಗಂಟೆಗೆ ಚ ಬೆಳಗ್ಗೆ ಚೆಕ್ ಇನ್ ಮಾಡಿದ್ರೆ ನೆಕ್ಸ್ಟ್ ಡೇ ಒಂಬತ್ತು ಗಂಟೆಗೆ ಚೆಕ್ಔಟ್ ಆಗಬೇಕು. ಮತ್ತು ನೋಡಿ, ಅದಾದಮೇಲೆ ನಿಮ್ಮ ಈ ಹೆಸರು, ಇಮೇಲ್ I D ಎಲ್ಲ ನಿಮ್ಮ ಬೇಸಿಕ್ ಡೀಟೇಲ್ಸ್ನೆಲ್ಲ ಕೇಳುತ್ತೆ. ಇಬ್ಬರದು ಮತ್ತು ಮಗುದು ಕೊಡಬೇಕಾಗುತ್ತೆ. ಅದಾದಮೇಲೆ ಒ ಟಿ ಪಿ ಬರುತ್ತೆ. ಅದರ ಕೆಳಗಡೆನೇ ಪೇಮೆಂಟ್ ಚೆಕ್ಔಟ್ ಅಂತಿರುತ್ತೆ, ಅದಕ್ಕೆ ಕೊಟ್ಟರೆ ನಿಮಗೆ ನೆಕ್ಸ್ಟು ಯು ಪಿ ಐಗೋ ಇಲ್ಲಾಂದರೆ ನಿಮ್ಮ ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡ್ಗೆ ಪ್ರೊಸೆಸ್ ಆಗುತ್ತೆ. ಅದರ ಮುಖಾಂತರ ನೀವು ಪೇಮೆಂಟ್ ಮಾಡ್ಬೋದು. ನೆಕ್ಸ್ಟ್ ನಿಮ್ಗೆ ಬೇರೆ ಟೈಪ್ ಬೇಕಾದರೆ ನೋಡಿ, ಹಳೆ ಹಳೆಬೀಡು ಬ್ಲಾಕ್ ಬೇಡ ಅಂತಂದರೆ, ಹಂಪಿ ಬ್ಲಾಕ್ ಬೇಕು ಅಂತಂದರೆ ಎ ಸಿ ರೂಮ್ದು, ಅದರಲ್ಲೂ ನೀವು ಹೋಗಿ ಅಲ್ಲಿ ಯಾವುದನ್ನು ಬೇಕೋ ಸೆಲೆಕ್ಟ್ ಮಾಡ್ಕೊಬೋದು. ಸೆಲೆಕ್ಟ್ ಮಾಡಿಕೊಂಡು ನೀವು ಚೆಕ್ ಮಾಡಿದ್ರೆ ನೋಡಿ, Halebidu block non A C room corner ಇದೆಯಲ್ಲ, ಅದರ ರೇಟ್ ನೋಡಿ ಸಾವಿರದ ಐನೂರು ರೂಪಾಯಿ ಇದೆ. ಜಿ ಎಸ್ ಟಿ ಎಲ್ಲ ಸೇರಿ ಸಾವಿರದ ಆರುನೂರ ಎಂಬತ್ತಿದೆ. ಇದು Hampi block A C room type ಒನ್ದು Hampi room, Hampi block A C room type two ಮೂರು ಸಾವಿರದ ಒಂಬೈನೂರ ಇಪ್ಪತ್ತಿದೆ. ಟೈಪ್ ತ್ರೀದು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು. ನೀವು ಇದೆಲ್ಲ ಬುಕ್ಕಿಂಗ್ ಮಾಡಿದ್ಮೇಲೆ, ನೀವು ಕನ್ಫರ್ಮೇಷನ್ ಪೇಮೆಂಟ್ ಎಲ್ಲ ಕನ್ಫರ್ಮೇಷನ್ ಆದಮೇಲೆ ನಿಮ್ಮ ಹೋಮ್ ಪೇಜ್ಗೆ ಹೋಗ್ಬಿಟ್ಟು ಅಲ್ಲಿ ನೋಡಿ ಖಾತೆ ಅಂತ ಇದೆಯಲ್ವ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನನ್ನ ಬುಕ್ಕಿಂಗ್ಗಳು ಅಂತಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ಡೀಟೇಲು, ನೀವು ಬುಕ್ಕಿಂಗ್ ಆಗಿರೋ ಡೀಟೇಲು, ರಿಸಿಪ್ಟು ಎಲ್ಲ ಅಲ್ಲೇ ಡೌನ್ಲೋಡ್ಗೆ ಸಿಗುತ್ತೆ. ಅದ್ರ ಮುಖಾಂತರ ಅಲ್ಲಿ ಡೌನ್ಲೋಡ್ ಮಾಡಿ ನೀವು ಪ್ರಿಂಟೌಟ್ ತೊಗೊಬೇಕಾಗುತ್ತೆ. ಆ ಪ್ರಿಂಟೌಟ್ನ ನೀವು ಯಾವಾಗ ಚೆಕ್ ಇನ್ಗೆ ಹೋಗ್ತೀರಾ ಅವತ್ತು ಅದನ್ನು ನಿಮ್ಮ ಜೊತೆ ತೊಗೊಂಡೋಗ್ಬೇಕಾಗುತ್ತೆ, ನಿಮ್ಮ I D ಪ್ರೂಫ್ಗಳ ಜೊತೆ.